ಮೊಹರಂ ಹಬ್ಬದ ನಿಮಿತ್ಯ ಮಣ್ಣಿನ ಮಡಿಕೆ ಮಾರಾಟ. ಮೊಹರಂ ಹಬ್ಬದ ಕತ್ತಲ ರಾತ್ರಿಯ ವಿಶೇಷ ಕುಂಬಾರರು ತಯಾರಿಸಿದ ಮಡಿಕೆಗಳ ಬೇಡಿಕೆ ಕಡಿಮೆಯಾಗುತ್ತಿದೆ. ಗತವೈಭವದ ಹಿಂದಿನ ಸಂಪ್ರದಾಯದಂತೆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡುವುದು, ನೀರು, ಹಾಲು, ಮೊಸರು ಸಂಗ್ರಹಿಸುವುದು ಜನಸಾಮಾನ್ಯರು ಕೈ ಬಿಡುತ್ತಿದ್ದಾರೆ. ಕುಡಿಕೆ ಮಡಿಕೆಗಳ ಬೇಡಿಕೆ ಕಡಿಮೆಯಾಗಿ ಈಗಿನ ನವಯುಗದ ಸಂಗ್ರಹಿಸುವ ತಂಪಾದ ಫ್ರಿಡ್ಜ್ ಉಪಯೋಗಿಸುತ್ತಿದ್ದಾರೆ ಎಂದು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಸುಮಿತ್ರ ಸುರೇಶ ಕುಂಬಾರ್ ರವರು ಕುಕನೂರು ಪಟ್ಟಣದ ಮೊಹರಂ ಹಬ್ಬದ ನಿಮಿತ್ಯ ಮಣ್ಣಿನ ಮಡಿಕೆ ಮಾರಾಟಕ್ಕೆ ಎಂದು ಬಂದಾಗ ಮಾಧ್ಯಮದೊಂದಿಗೆ ಮಾತನಾಡಿ. ಹಿಂದಿನ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರೂ ಕುಡಿಕೆ ಮಡಿಕೆಗಳಲ್ಲಿ ಅಡಿಗೆ ಮತ್ತು ಮೊಸರು, ಹಾಲು ಸಂಗ್ರಹಿಸುವ ಮತ್ತು ಹಬ್ಬ ಹರಿದಿನಗಳಲ್ಲಿ ಕೊಂಡುಕೊಳ್ಳುವ ಸಂಪ್ರದಾಯಗಳು ಇದ್ದವು. ಆದರೆ ಈಗಿನ ನವಯುಗದಲ್ಲಿ ಕುಡಿಕೆ ಮಡಿಕೆಗಳ ವ್ಯಾಪಾರ ಅತ್ಯಂತ ಕಡಿಮೆಯಾಗಿದ್ದು ಮಾರಾಟ ಕುಂಠಿತ ಕಂಡುಕೊಂಡಿದೆ. ನಮ್ಮ ಹಿರಿಯರ ವಂಶ ಪಾರಂಪರಿಕವಾಗಿ ಈಗ 30 ರಿಂದ 40 ವರ್ಷ ಈ ಉದ್ಯೋಗವನ್ನೇ ಹರಿಸಿಕೊಂಡು ಬಂದಿದ್ದು. ಈಗಿನ ಕಾಲಘಟ್ಟದಲ್ಲಿ ಕುಡಿಕೆ ಮಡಿಕೆಗಳ ಮಾರಾಟ ಕಡಿಮೆಯಾಗುತ್ತಿದ್ದು ಕುಂಬಾರನ ಬದುಕು ಮಡಿಕೆಯಂತೆ ಒಡೆದು ಹೋಗುತ್ತಿದೆ. ಜೀವನ ನಿರ್ವಹಣೆಗೆ ಮಡಿಕೆ ತಯಾರಿಕೆಯಿಂದ ಬಂದ ಆದಾಯದಲ್ಲಿ ಜೀವನ ನಡೆಸುವುದು ತುಂಬಾ ಕಷ್ಟಕರವಾಗಿದೆ. ಬೇಡಿಕೆಗಳು ಕಡಿಮೆಯಾದಂತೆ ಕುಂಬಾರನಿಗೆ ಆದಾಯ ಕಡಿಮೆಯಾಗುತ್ತದೆ. ಜೀವನ ನಿರ್ವಹಣೆ ತುಂಬಾ ಕಷ್ಟವೆನಿಸುತ್ತದೆ ಎಂದು ಮಾತನಾಡಿದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ನಮ್ಗಿದು ಯಾವುದೇ ಥರದಿಂದ ಲಾಭನೇ ಇಲ್ಲ ರೀ ಇದ್ರೊಳಗೆ.
ಈಗ ಎಷ್ಟು ವರ್ಷದಿಂದ ನೀವು ಇದನ್ನ ವೃತ್ತಿ ಮಾಡ್ಕೊಂಡ್ ಬರ್ತೀರಿ?
ಅಲ್ಲೇ 30-35 ವರ್ಷ ಆಯ್ತು ಸರ್ ನಾವು.
ನಿಮ್ಮ ಹಿರಿಯರ ಕಾಲದಿಂದನೂ ಮಾಡ್ಕೊಂತ ಬರಕತ್ತೀರಿ.
ನಮ್ಮ ತಂದೆ ತಾಯಿ ಮಾಡ್ಕ್ಯಂತ ಹೋಗ್ತಾರೆ. ನಾವು ಇಟ್ಟು ಮಾಡ್ಕೊಂಡು ಹೋಗ್ಬೇಕಂದ್ರೆ ಈಗ ಈಗ ಒಂದು 2 ವರ್ಷದಿಂದ ಅಂತೂ ಕಿಮ್ಮತ್ತೇ ಇಲ್ಲ ಸರ್ ಅದು.
ಹಾಂ.
ಏನು ನಾವು ಹೇಳಿದ್ದಕ್ಕೆ ಅದಕ್ಕೆ ಕಷ್ಟ ಇದಕ್ಕೆ ಕಷ್ಟ, ಅದ್ನ್ಯಾಕೆ ಮಾಡ್ತೀರಿ, ಏನು ವರ್ಷಕ್ಕೊಂದಿಂದಲೇ ಹಂಗೆ ಹಿಂಗೆ ಸಸ್ತಾ ಕೇಳ್ಬಿಡ್ತಾರೆ ಬಾಯಿಗೆ ಬಂದಂಗೆ. ನಮಗೇನು ಲಾಭನೂ ಉಳಿಯಂಗಿಲ್ಲ. ಆದ್ರೆ ಮಾಡಿದ್ರೆ ಚಲೋ ಐತ್ರಿ ವ್ಯಾಪಾರ, ಇಲ್ಲ ಅಂತ ಅನ್ನಂಗಿಲ್ಲ. ಜನ ಒಬ್ಬೊಬ್ರು ಶಾಣೆತನ ಮಾಡ್ತಾರೆ, ಒಬ್ಬೊಬ್ರು ಕೊಡ್ತಿರ್ತಾರೆ. ಆದ್ರೆ ಇದಕ್ಕೆ ಬೆಲೆ ಇಲ್ಲ ರೀ, ಬೆಲೆನೇ ಕೊಡೋಲ್ರಿ.
ಹಿಂದ ಆಗ್ತಕ್ಕಂಥ ವ್ಯಾಪಾರ ಈಗ ಹೆಂಗ ಅನ್ಸತ್ತೆ?
ಈಗ ಅವಾಗಿನ್ಕ ಇವಾಗಿನ್ಕಂದ್ರೆ ಈಗ ಕಾಲೆಲ್ಲ ಬದಲಾವಣೆ ಆಕ್ಯಂತ ಹೋದಾಗೆಲ್ಲ ಈಗ ಜಾಸ್ತಿ ದುಡ್ಡು ದುಬಾರಿ ಐತೆ ರೀ. ನಾವು ದುಬಾರಿ ಐತೆ. ಅವಾಗೆಲ್ಲ ಕಡಿಮೆ ರೇಟಿಗೆ ಕೊಡ್ತಿದ್ವಿ. ಈಗ ಜಾಸ್ತಿ ಹೇಳೋದ್ರಾಗೇನು ಆವಾಗಿಂದ ಕೇಳ್ತಾರೆ, ಅವಾಗ ಕಮ್ಮಿ ರೇಟಿಗೆ ಕೊಡ್ತಿದ್ರಿ, ಈಗ ಯಾಕೆ ಕೊಡೋಗಿಲ್ಲ ಅಂತಂದು.
ಹ್ಮ್.
ಈ ಮಣ್ಣಿಂದು ಆತು, ಆ ಕಟ್ಗೆ ತಂದು ನಾವು ಸುಡ್ತೀವಲ್ಲ ರೀ, ಅದಕ್ಕೆಲ್ಲ ನಮಗೇನು ಲಾಭ ಉಳಿಯಂಗಿಲ್ಲ ಸರ್. ಅದ್ರೊಳಗೆ ಕಟ್ಟಿಗೆನೂ ದುಬಾರಿ, ಮಣ್ಣು ದುಬಾರಿ. ಅದನ್ನೆಲ್ಲ ಅಲ್ಲಿ ನಾವು ಬಟ್ಯಾಗ ಹಾಕಿ ಸುಡ್ತಿರ್ತೀವಲ್ಲ ಸರ, ಅವು ಲುಕ್ಸಾನ್ ಆಕ್ಕವು, ಅದ್ರಾಗ ಹೊಡಿತಾವೆ, ಇದು ಮಾಡ್ತಾವೆ. ಅದಷ್ಟು ಲಾಭ ತಗೋಬೇಕನ್ನೋದ್ರಾಗೆ ನಮ್ಗೆ ಅದ್ರೊಳಗೆ ಏನು ಅಷ್ಟು ಇದು ಅನ್ಸಂಗಿಲ್ಲ ರೀ. ನಾವೇನಂತೀವಿ, ಮನ್ಯಾಗ ನಮ್ಮ ಅವ್ವಾರ ಕೈಲಿದ್ದ ಮಾಡಿದ್ನಂದ್ರೆ ಅದ್ರೊಳಗೆ ಉಳಿತೈತೆ ರೀ. ಇವು ಕೊಂಡ್ಕೊಂಬಂದಿದ್ವು ರೀ ನಾವು. ಎಲ್ಲಾರ ಮಾಡಿರ್ತಾರಲ್ಲ, ಅಲ್ಲಿ ಹೋಗಿ ತೊಗೊಂಬಂದಿದ್ದು ಡಬಲ್ ಡಬಲ್ ಆಗತ್ತಲ್ಲ ರೀ. ಒಟ್ಟು ನಮ್ಗೆ ಚಲೋ ಐತ್ರಿ, ದುಡ್ಕೊಂಡು ತಿನ್ನೋಕಿಲ್ಲ ಅಂತನ್ನಲ್ಲ. ವರ್ಷಕ್ಕೊಂದಿಂದಲೇ ಅಷ್ಟೇ ಸರ್ ಮಾಡೋದು.